ಲೋಕಸಭೆ ಅಖಾಡದಲ್ಲಿ ಗೆಲುವಿಗಾಗಿ ಮುಖಂಡರ ಆಪರೇಷನ್ ಸದ್ದು ಜೋರಾಗಿದೆ. ಮೊನ್ನೆಷ್ಟೇ ಕೈಪಡೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ದೋಸ್ತಿಗಳು ಶಾಕ್ ಅನ್ನ ಕೊಟ್ಟಿದ್ರು. ಇದಕ್ಕೆ ರಿವರ್ಸ್ ಆಪರೇಷನ್ ಮಾಡಿರೋ ಕಾಂಗ್ರೆಸ್ ಹಿಂದುಳಿದ ಮುಖಂಡನಿಗೆ ಹಾಕಿದ ಗಾಳ ವರ್ಕ್ ಆಗಿದೆ. ಯಾರು ಆ ಜಂಪಿಂಗ್ ನಾಯಕರು ಅನ್ನೋ ವರದಿ ಇಲ್ಲಿದೆ ನೋಡಿ.
ತುಮಕೂರು ಲೋಕ ಅಖಾಡದಲ್ಲಿ ದಿನಕ್ಕೊಂದು ರಾಜಕೀಯ ಬೆಳವಣಿಗೆ ನಡೀತಾ ಇದೆ. ಮೊದಲು ಅಸಮಾಧಾನಿತರನ್ನ ತಣಿಸುವಲ್ಲಿ ಮಗ್ನರಾಗಿದ್ದ ಕಾಂಗ್ರೆಸ್ ಮತ್ತು ಮೈತ್ರಿ ಮುಖಂಡರು ಈಗ ಪ್ರಭಾವಿ ಮುಖಂಡರನ್ನ ತಮ್ಮತ್ತ ಸೆಳೆಯುವಲ್ಲಿ ಮಗ್ನರಾಗಿದ್ದಾರೆ. ಜೆಡಿಎಸ್ ಕಟ್ಟಾಳು ಹಿಂದುಳಿದ ವರ್ಗದ ನಾಯಕ ಗೋವಿಂದರಾಜು ಈಗ ಕಾಂಗ್ರೆಸ್ ಮಾಡಿದ ಆಪರೇಷನ್ಗೆ ಸಿಲುಕಿ ಕೈವಶವಾಗಿದ್ದಾರೆ. ಕಳೆದ 3 ದಿನಗಳ ಹಿಂದೆ ತುಮಕೂರಿನ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರ ಮನೆಯಲ್ಲಿ ನಡೆದ ಗೌಪ್ಯ ಸಭೆಯಲ್ಲಿ ಗೋವಿಂದರಾಜು ಕಾಣಿಸಿಕೊಂಡಿದ್ರು. ಆದರೆ ಇಂದು ಬೆಳಗ್ಗೆ ಬೆಂಗಳೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ಪಕ್ಷದ ಬಾವುಟ ಹಿಡಿಯುವ ಮೂಲಕ ಅಧಿಕೃತವಾಗಿ ಕೈಜೋಡಿಸಿದ್ದಾರೆ. ತುಮಕೂರಿನಲ್ಲಿ ಪ್ರಚಾರಕ್ಕೆ ಬಂದು ದಾಳ ಉರುಳಿಸಿದ ಎಚ್ಡಿ ದೇವೇಗೌಡ ಗಾಳಕ್ಕೆ ನಿಂಗಪ್ಪ ಓಕೆ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ದೇವೇಗೌಡರು ಬಂದು ಹೋದ 24 ಗಂಟೆಯ ಒಳಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ಗೆ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಪತ್ರ ಸಲ್ಲಿಸಿದ್ರು. ಅದಾದ ಬಳಿಕ ಬೆಂಗಳೂರಿನ ಜೆಪಿ ಭವನದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡ, ಮಾಜಿ ಸಿಎಂ ಕುಮಾರಸ್ವಾಮಿ ನೂರಾರು ಕಾರ್ಯಕರ್ತರ ಸಮ್ಮುಖದಲ್ಲಿ ಜೆಡಿಎಸ್ಗೆ ಅಧಿಕೃತವಾಗಿ ಸೇರ್ಪಡೆಯಾದರು. ಹ್ಯಾಟ್ರಿಕ್ ಸೋಲಿನಿಂದಲೇ ಗುರುತಿಸಿಕೊಂಡಿರುವ ಗೋವಿಂದರಾಜು ಜೆಡಿಎಸ್ನಿಂದ 3 ಬಾರಿ ತುಮಕೂರು ನಗರ ಕ್ಷೇತ್ರದಿಂದ ಕಣಕ್ಕಿಳಿದಿದ್ರು. ವಿಶೇಷ ಅಂದ್ರೆ 2013ರ ವಿಧಾನಸಭಾ ಚುನಾವಣೆಯಲ್ಲಿ 38,322 ಮತಗಳಿಸಿ ಮೂರನೇ ಸ್ಥಾನ ಪಡೆದಿದ್ರು. 2018ರಲ್ಲಿ 55,126 ಮತಗಳಿಸಿ ಎರಡನೇ ಸ್ಥಾನ ಏರಿದ್ರು. ಕಾಂಗ್ರೆಸ್ನ ರಫೀಕ್ ಅಹಮದ್ಗೆ ಮೂರನೇ ಸ್ಥಾನಕ್ಕೆ ದೂಡಿದ್ರು. ಇನ್ನು 2023ರಲ್ಲಿ ಬಿಜೆಪಿ ಶಾಸಕ ಜ್ಯೋತಿ ಗಣೇಶ್ಗೆ ನೆಕ್ ಟು ನೆಕ್ ಫೈಟ್ ಕೊಟ್ಟು 55,967 ಮತಗಳಿಸಿ ಎರಡನೇ ಸ್ಥಾನ ಉಳಿಸಿಕೊಂಡಿದ್ರು. ತುಮಕೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಮಾಜಿ ಶಾಸಕ ಗೌರಿಶಂಕರ್ ಲೋಕಸಭೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಮುನಿಸಿಕೊಂಡು ಕಾಂಗ್ರೆಸ್ ಮನೆ ಸೇರಿದ್ದಾರೆ. ಸೂಕ್ತ ನಾಯಕನಿಲ್ಲದೆ ಸುರುಕ್ತಾ ಇರುವ ಗ್ರಾಮಾಂತರ ಕ್ಷೇತ್ರದಲ್ಲಿ ಸೂಕ್ತ ದಳಪತಿಯ ಅನಿವಾರ್ಯತೆ ನಿಂಗಪ್ಪರನ್ನ ಸೆಳೆಯಲು ಪ್ರಮುಖ ಕಾರಣ ಎನ್ನಲಾಗ್ತಾ ಇದೆ. ತುಮಕೂರು ನಗರದಲ್ಲಿ ಎನ್ ಗೋವಿಂದರಾಜು ಬಳಸಿಕೊಂಡು ವೋಟ್ ಹೆಚ್ಚಳಕ್ಕೆ ಕಾಂಗ್ರೆಸ್ ತಂತ್ರ ರೂಪಿಸಿದೆ. T Yogish, Zee Kannada news, Tumakuru.